ಆತ್ಮೀಯ ಮಿತ್ರರೇ, ನಮಸ್ಕಾರ. ಬಹಳ ಬಾರಿ ನಮಗೆ ಬೇರೆಯವರ ಕಷ್ಟಗಳು, ಬೇರೆಯವರ ಸಂಕಟಗಳು ಅರ್ಥ ಆಗದೇ ಇಲ್ಲ. ಅವರ ಜಾಗದಲ್ಲಿ ನಿಂತು ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಯಾರು ತುಂಬ ಸಿರಿವಂತಿಕೆಯ ಸುಪ್ಪತ್ತಿಗೆಯಲ್ಲಿ ಬೆಳೀತಾರೋ ಅವರಿಗೆ ಬಡತನ ಅಂದರೆ ಏನು ಅಂತ ಗೊತ್ತೇ ಇರೋದಿಲ್ಲ. ಯಾರು ಬಡವರಾಗಿರ್ತಾರೋ, ಸದಾಕಾಲ ಹಸಿವಿನಿಂದ ಒದ್ದಾಡ್ತಿರ್ತಾರೋ ಅವ್ರಿಗೆ ಸಿರಿವಂತರನ್ನು ಕಂಡ್ರೆ ಆಕ್ರೋಶ ಇರುತ್ತೆ. ಅವರ ಜಾಗದಲ್ಲಿ ಕೂತು ಯೋಚನೆ ಮಾಡುವಷ್ಟು ಪುರುಸೊತ್ತಿರೋದಿಲ್ಲ. ಬಟ್ ರೇರ್ ಕಾಂಬಿನೇಷನ್ ಸ್ವಾಮಿ ವಿವೇಕಾನಂದರದ್ದು. ಸ್ವಾಮಿ ವಿವೇಕಾನಂದರು ಬೇಸಿಕಲಿ ಅವರು ಬೆಳೆದಿದ್ದ ವಾತಾವರಣ ಇದೆಯಲ್ಲ, ಸಿರಿವಂತಿಕೆಯ ವಾತಾವರಣ. ತಂದೆ ಅಟಾರ್ನಿ ಆಗಿದ್ದರು. ಅಟಾರ್ನಿ ಅಂದರೆ ಭಾಳ ದೊಡ್ಡ ಅಡ್ವೊಕೇಟ್ ಅವರು. ಅವ್ರ ಮನೆಗೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ರು. ಅವರೆಲ್ಲರೂ ಕೂಡ ವಿವೇಕಾನಂದರು ಅಂದರೆ ಬಾಲ್ಯದಲ್ಲಿ ನರೇಂದ್ರನಾಗಿದ್ದಾಗಲೇ ಅಂಥವ್ರನ್ನೆಲ್ಲ ನೋಡಿ ಬೆಳೆದಂಥ ಹುಡುಗ ಈತ. ಆದರೆ ತಂದೆಯನ್ನು ಕಳ್ಕೊಂಡ ಮೇಲೆ ಬಡತನ ಬಂತು. ಬಡತನ ಬಂದಿದ್ದರಿಂದಾಗಿ ಅವರು ಸಮಾಜದ ಇನ್ನೊಂದು ಮುಖವನ್ನು ನೋಡ್ಲಿಕ್ಕೆ ಸಾಧ್ಯ ಆಯಿತು. ಅವ್ರು ಇಡೀ ದೇಶವನ್ನು ಪರಿವ್ರಾಜಕರಾಗಿ ತಿರುಗಾಡ್ತಾ ಇರುವಾಗ ಎಂತಹ ಕಾಂಟ್ರಾಸ್ಟು ಅಂತಂದರೆ, ರಾಜನ ಮನೆಯಲ್ಲೂ ಇರ್ತಿದ್ರು, ಸಿರಿವಂತರ ಮನೆಯಲ್ಲಿ ಇರ್ತಿದ್ರು. ಅಟ್ the same time ಮರುದಿನ ಬಡವನ ಜೋಪಡಿಯಲ್ಲಿ ಇರಲಿಕ್ಕೂ ಸಾಧ್ಯ ಆಗ್ತಿತ್ತು. ಭಾಳ ಕಷ್ಟ ರೀ. ಒಂದ್ಸಲ ನಾವು ಸಿರಿವಂತಿಕೆಯ ಸುಪ್ಪತ್ತಿಗೆಗೆ ಸೆಟ್ ಆಗಿಬಿಟ್ರೆ ನಮಗೆ ಹಾಸಿಗೆ ಇಲ್ಲದೆ ಮಲ್ಕೊಳ್ಳಿಕ್ಕೆ ಆಗೋದಿಲ್ಲ, ಚಾಪೆ ಮೇಲೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಚಾಪೆ ಮೇಲೆ ಕೂತ್ಕೊಳ್ಳೋದಿರಲಿ, ನೆಲದ ಮೇಲೆ ಕೂತ್ಕೊಳ್ಳಿಕ್ಕೆ ಆಗದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಬಟ್ ಸ್ವಾಮಿ ವಿವೇಕಾನಂದರು ಅದು ಹೇಗಿದ್ರು ಅಂತಂದರೆ ಎಲ್ಲವನ್ನೂ ಸರಿದೂಗಿಸಿಕೊಳ್ಳಬಲ್ಲವರಾಗಿದ್ದರು. ಬಹುಶಃ ಭಗವಂತ ಅವ್ರಿಗೆ ಈ ಥರದ್ದೊಂದನ್ನು ಕ್ಯಾರೆಕ್ಟರ್ನ ಡೆವಲಪ್ ಮಾಡದೆ ಹೋಗಿದ್ದಿದ್ರೆ ಸ್ವಾಮಿ ವಿವೇಕಾನಂದರು ಭಾರತೀಯರ ಸಂಕಟಗಳನ್ನು ನೋಡಿ ಅದಕ್ಕೋಸ್ಕರ ಹೃದಯದಲ್ಲಿ ಆ ವೇದನೆಯಿಂದ ಅವರು ಹೃದಯ ಕಂಪಿಸಿ ಕೊನೆಗೆ ವಿದೇಶದಲ್ಲಿ ಅದನ್ನು ಸರಿಯಾಗಿ ಪ್ರತಿಪಾದಿಸಿ ಅಲ್ಲಿನ ಜನರೊಂದಿಗೂ ಕೂಡ ಬೆರೆಯಬಲ್ಲಂಥ ಒಂದು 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 ಅನುಭವವನ್ನು ಅವರು ರೂಢಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಸ್ವಾಮಿ ವಿವೇಕಾನಂದರಿಗೆ ಅಂಥದ್ದೊಂದು ಶಕ್ತಿ ಸಿದ್ಧಿಸಿತ್ತು. ಹೀಗಾಗಿಯೇ ಅವರು ವಾಪಸ್ ಬಂದ್ರಲ್ಲ ವಿದೇಶದಿಂದ, ಆರ್ಡಿನರಿ ನರೇಂದ್ರನಾಥ ದತ್ತ, ವಿವಿಧಿಶಾನಂದ, ಸಚ್ಚಿದಾನಂದ ಇದೆಲ್ಲ ಅಲ್ಲದೆ ವಿವೇಕಾನಂದ ಆಗಿ most popular, world wide popular ಆಗಿರೋ ವಿವೇಕಾನಂದ ಆಗಿ ಬಂದ್ರಲ್ಲ, ಏನು ಮಾಡ್ತಿದ್ರಂತೆ ಗೊತ್ತಾ? ಅವರು ಈ ಮಠದ ಕೆಲಸವನ್ನು ಮಾಡ್ತಾ ಇರುವಂಥ ಗಾರೆ ಕೆಲಸದವ್ರನ್ನೆಲ್ಲ ಕರ್ಕೊಂಬಂದು ಕೂರಿಸ್ಕೊಂಡು ಅವರನ್ನು ಮಾತನಾಡ್ಸ, ನಿಮ್ಮ ಫ್ಯಾಮಿಲಿ ಹೆಂಗೆ, ಎಷ್ಟು ಜನ ಮಕ್ಕಳು, ಮಕ್ಕಳು ಏನು ಓದ್ತಾರೆ, ಅವರೂ ಇದೇ ಕೆಲಸ ಮಾಡ್ತಾರ ಅಂತ ಗಂಟೆಗಟ್ಟಲೆ ಮಾತಾಡ್ಕೊಂಡಿದ್ಬಿಡೋರಂತೆ. ಆ ಕೆಲಸದವ್ರು ಬಂದು, ಒಬ್ಬನ ಹೆಸರು ಕೃಷ್ಣ ಕೆಷ್ಟೋ ಅಂತ ಕರೀತಿದ್ರು ಅವನನ್ನು. ಆ ಕೆಷ್ಟೋ ಬಂದು ಹೇಳೋಣಂತೆ, ಸ್ವಾಮೀಜಿ ನೀವೆಷ್ಟು ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಕೂತು ಬಿಡ್ತೀರಾ ಅಂತಂದರೆ ನಮ್ಗೆ ಹೀಗೆ ಕೂತು ಮಾತಾಡ್ತಾ ಇರೋಣ ಅನ್ಸುತ್ತೆ. ಆಮೇಲೆ ಮ್ಯಾನೇಜರ್ ಸ್ವಾಮೀಜಿ ಬಂದು ಚೆನ್ನಾಗಿ ಬೈತಾರೆ, ಏನೂ ಕೆಲಸ ಆಗಲಿಲ್ಲ ಅಂತ, ನಾವು ಹೋಗ್ತೀವಿ ಸ್ವಾಮೀಜಿ ಅಂತ ಎದ್ದು ಹೋಗೋರಂತೆ. ಸ್ವಾಮೀಜಿ ಅಷ್ಟು ಪ್ರೀತಿಯಿಂದ ಆ ಕೆಲಸಗಾರರಿಗೆಲ್ಲ ಔತಣಕೂಟವೊಂದನ್ನು ಏರ್ಪಡಿಸ್ತಾರೆ ಸ್ವಾಮೀಜಿ. ಏರ್ಪಡಿಸುವಾಗ ಅವ್ರಿಗೆ ತುಂಬ ಪ್ರೀತಿಯಿಂದ ಅತ್ಯುತ್ಕೃಷ್ಟವಾದ ಅಡಿಗೆಯನ್ನೆಲ್ಲ ಮಾಡಿಸಿ ಬಡಿಸಿ ಸ್ವಾಮೀಜಿ ಏನು ಮಾಡ್ತಾರಂತೆ ಗೊತ್ತಾ? ಪಕ್ಕದಲ್ಲಿ ಕೂತು ಗಾಳಿ ಹಾಕ್ತಾ ಕೂತ್ಕೊಳ್ತಾರಂತೆ. ಅಂದರೆ ಆ ಆ ಏನೋ ಅತ್ಯಂತ ಸಾಮಾನ್ಯನ ಕಷ್ಟವನ್ನು ಅರಿತುಕೊಳ್ಳಬಲ್ಲ ಸಾಮರ್ಥ್ಯ ಇತ್ತು. ಎಟ್ the same time ಖೇತ್ರಿಯ ಮಹಾರಾಜ ಅಜಿತ್ ಸಿಂಗ್ನಂಥವರೊಂದಿಗೂ ಕೂಡ ಒಡನಾಟ ಇಟ್ಕೊಳ್ಬಲ್ಲಂಥ, ಅವರ ಅರಮನೆಯಲ್ಲೂ ಬದುಕಬಲ್ಲಂಥ ಸಾಮರ್ಥ್ಯ ಇತ್ತಲ್ಲ. ಈ ಎಕ್ಸ್ಟ್ರೀಮ್ ಆಗಿರುವಂಥ ಈ ಪರಿಕಲ್ಪನೆ ನಮ್ಗೆ ನೋಡ್ಲಿಕ್ಕೆ ಸಿಗೋದು ಬಹಳ ಕಷ್ಟ. ಅದು ಸ್ವಾಮಿ ವಿವೇಕಾನಂದರಲ್ಲಿತ್ತು. ಹೀಗಾಗಿ ಅವರ ಹೆಸರಲ್ಲಿ ವಿವೇಕ ಮಾಲೆಯನ್ನು ಧರಿಸ್ಕೊಳ್ಳೋದು ನಮ್ಗೆ ಗೊತ್ತಿಲ್ಲ ಅವೆರಡೂ ಬರುತ್ತೋ ಇಲ್ವೋ, ಬಟ್ ಅವರ ಮಾಲೆಯನ್ನು ಧರಿಸ್ಕೊಂಡಿರೋದ್ರಿಂದಾಗಿ ಅವರ ಶಕ್ತಿ ಹರಿಲಿ ಅಂತಷ್ಟೇ ಪ್ರಾರ್ಥಿಸ್ಕೊಳ್ಳೋದು. ಬೈ the way, ಇವತ್ತು ನಾನು ನಿಮ್ಗೆ ಇನ್ನೊಂದು ಎಕ್ಸರ್ಸೈಸ್ ಹೇಳ್ಕೊಡ್ತೀನಿ. ಈ ಎಕ್ಸರ್ಸೈಸ್ ಭಾಳ ಕಷ್ಟ ಏನಲ್ಲ, ಎಲ್ಲ ಎಕ್ಸರ್ಸೈಸು ಹಾಗೆ ಕಲಿಯೋವರೆಗೂ ಕಷ್ಟ ಅಲ್ಲ, ಆದರೆ ಅದು ದೇಹಕ್ಕೆ ಕೊಡುವ ತ್ರಾಸದ ಕಷ್ಟವನ್ನು ನೋಡ್ಕೊಂಡು ನಮ್ಗೆ ಹಂಗನ್ಸುತ್ತೆ. ಇದು ಭಾಳ ಸಿಂಪಲ್. ನಾವು ಹನುಮಾನ್ ದಂಡ ಏನು ಮಾಡ್ತೀವಲ್ಲ ಅದೇ ಥರ, ಆದರೆ ಇದು ಸ್ವಲ್ಪ ಭಿನ್ನವಾಗಿದೆ. ಸ್ವಲ್ಪ ಕೈಗಳನ್ನು ಹೀಗೆ ಚಾಚ್ಕೊಂಡು ಹೀಗೆ ನೆಲದ ಮೇಲೆ ಮಲ್ಕೊಳ್ಳಿ. ಆನಂತರ ಬಾಡಿಯನ್ನು ಮುಂದಕ್ಕೆ ಚಾಚಿ ನೀವು ಹೊಟ್ಟೆಯನ್ನು ನೆಲಕ್ಕೆ ತಾಕಿಸ್ಬೇಕು, ಆದರೆ ಹೊಟ್ಟೆ ಪೂರ್ತಿ ತಾಕಬಾರ್ದು, ತಾಕಿದಂತಾಗಬೇಕು ಇಷ್ಟೇ. ಮತ್ತು ವಾಪಸ್ ಹಿಂದಕ್ಕೆ ಬನ್ನಿ. ಹೊಟ್ಟೆಯನ್ನು ನೆಲಕ್ಕೆ ತಾಕಿಸಿದ ಹತ್ರಕ್ಕೆ ಬನ್ನಿ ಮತ್ತು ವಾಪಸ್ ಹಿಂದಕ್ಕೆ ಬನ್ನಿ. ಹೊಟ್ಟೆ ನೆಲಕ್ಕೆ ಹತ್ರಕ್ಕೆ ಹೋಗಲಿ ಮತ್ತು ವಾಪಸ್ ಹಿಂದಕ್ಕೆ ಬನ್ನಿ. ಸಾಧ್ಯ ಆದರೆ ಗದ್ದವನ್ನು ನೆಲಕ್ಕೆ ತಾಕಿಸಿ, ಆವಾಗ ಹೊಟ್ಟೆ, ಆದರೆ ಹೊಟ್ಟೆ ತಾಕಿಸ್ಬೇಡಿ. ಆಗೇನಾಗುತ್ತೆ ಅಂತಂದರೆ ಬಾಡಿ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಇದನ್ನು ಅನುಭವಿಸುತ್ತೆ, ಸ್ಟ್ರೆಚ್ಚನ್ನು ಅನುಭವಿಸುತ್ತೆ ಮತ್ತು ಕೈಗಳ ಮೇಲೆ ವಿಶೇಷವಾಗಿರುವಂಥ ಹೊರೆ ಬೀಳುತ್ತೆ. ಇದು ಒಂಥರ ಹಾಫ್ ದಂಡ ಅಂತ ಕರಿಬೋದು ನೀವು, ಆದರೆ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಹೊಟ್ಟೆ ಮೇಲೆ ತುಂಬ ವಿಶೇಷವಾದ ಕೆಲಸ ಮಾಡುತ್ತೆ. ಇದರ ನೆಕ್ಸ್ಟ್ ವರ್ಷನ್ ಇದೆ. ನೆಕ್ಸ್ಟ್ ವರ್ಷನ್ ಏನು ಗೊತ್ತಾ? ಈ ಮೊಣಕಾಲನ್ನು ನೀವು ನೆಲಕ್ಕೆ ತಾಕಿಸಿದ್ರಲ್ಲ, ಈ ಮೊಣಕಾಲನ್ನು ನೆಲಕ್ಕೆ ತಾಕಿಸ್ಬಾರ್ದು, ಹಾಗೆ ಮಾಡಬೇಕು. ನಿಜವಾದ ಪಿಕ್ಚರ್ ಬಿಡೋದು ಆವಾಗಲೇ. ಇದು ಭಾಳ ಸುಲಭ. ಮೊಣಕಾಲನ್ನು ನೆಲಕ್ಕೆ ತಾಕಿಸಿ ನೀವು ಅಪ್ ಟು 100 ಮಾಡ್ಬೋದು. ಆದರೆ ಮೊಣಕಾಲನ್ನು ನೆಲಕ್ಕೆ ತಾಕಿಸದೆ ಮಾಡೋದಿದೆಯಲ್ಲ, ಬಹಳ ಸಾಹಸ. ಸುಮ್ಮನೆ ನೋಡಿ ಹೇಗಿರುತ್ತೆ ಅಂತ ಹೀಗೆ ಇಟ್ಕೊಳ್ಳಿ. ಬಗ್ಬೇಕಾದಾಗ ಕಾಲನ್ನು ಮೇಲಕ್ಕೆತ್ತಿ ಹೀಗೆ ಬಗ್ಗಿ ವಾಪಸ್ ಬಂದರೆ ಆಯಿತು. ಆಗ ನಿಮ್ಗೆ ಗೊತ್ತಾಗುತ್ತೆ, ಈ ಮೊಣಕಾಲನ್ನು ನೆಲಕ್ಕೆ ತಾಕಿಸದೆ ಮಾಡಿದ್ವಿ ಅಂತಂದರೆ ಅದೊಂದು ಸ್ಪೆಷಲ್ ಶಕ್ತಿ ಕೊಡುತ್ತೆ. ಮತ್ತು ನಿಮಗೆ ಈ ಕೈನಲ್ಲಿ ಆ ನೋವು ಫೀಲ್ ಆಗುತ್ತೆ. ಆಮೇಲೆ ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ ಹೊಟ್ಟೆ ಫ್ಲ್ಯಾಟ್ ಆಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಓವರಾಲ್ ಸ್ಟ್ಯಾಮಿನಾ ಇಂಪ್ರೂವ್ ಆಗುತ್ತೆ, ಉಸಿರಾಟದ ಮೇಲಿನ ಹಿಡಿತ ನಮ್ಗೆ ಸಿಗತ್ತೆ. ಸೊ ಒಂದು ವಿಶೇಷವಾಗಿರುವಂಥ ಅನುಭವವನ್ನು ಇದು ಕೊಡುತ್ತೆ. ಬೈ the way, ಇವತ್ತಿನ ಪ್ರಶ್ನೆ ನಾನು ನಿಮ್ಗೆ ಕೇಳಬೇಕು. ಇವತ್ತಿನ ಪ್ರಶ್ನೆ ನಂದು ಏನು ಅಂತಂದರೆ, ಇಷ್ಟು ದಿನ ಬರೀ ಭಾರತದಲ್ಲೇ ತಿರುಗಾಡ್ತಿದ್ವಲ್ಲ, ಸ್ವಾಮಿ ವಿವೇಕಾನಂದರು ವಿದೇಶಕ್ಕೂ ಹೋದ್ರಲ್ಲ. ಇವತ್ತಿನ ಪ್ರಶ್ನೆ ಏನು ಅಂತಂದರೆ, ಸ್ವಾಮಿ ವಿವೇಕಾನಂದರು ಚಿಕಾಗೋಕ್ಕೆ ಹೋದರು. ಅಲ್ಲಿ ಭಾಷಣದ ಆ ಕಾರ್ಯಕ್ರಮಕ್ಕೆ, ಸರ್ವಧರ್ಮ ಸಮ್ಮೇಳನಕ್ಕೆ ಇನ್ನೂ ಸ್ವಲ್ಪ ಸಮಯ ಬಾಕಿ ಇತ್ತು. ಹೀಗಾಗಿ ಸ್ವಾಮೀಜಿ ಬೋಸ್ಟನ್ ಅನ್ನುವಂಥ ಮತ್ತೊಂದು ನಗರಕ್ಕೆ ಹೋದರು. ಅದು ಸ್ವಲ್ಪ ಏನು ಬದುಕು ತುಂಬ ಕಡಿಮೆ ಖರ್ಚಿನಲ್ಲಿ ಆಗತ್ತೆ, ನಾನು ತುಂಬ ಖರ್ಚು ಮಾಡಬೇಕಾಗಿ ಬರಲ್ಲ, ಹೀಗಾಗಿ ನನ್ನ ಹತ್ರ ಇರೋ ದುಡ್ಡಿನಲ್ಲಿ ನಾನು ಹಾಗೆ ಮಾಡ್ಬೋದು ಅಂಥೇಳಿ ಬೋಸ್ಟನ್ನಿಗೆ ಹೋದರು. ಬೋಸ್ಟನ್ನಿಗೆ ಹೋದಾಗ ಅವರನ್ನು ಸ್ವಾಗತಿಸಿ, ಅವರ ಆತಿಥೇಯರಾಗಿ ಅವರನ್ನು ತಮ್ಮನೆಯಲ್ಲೇ ಉಳಿಸ್ಕೊಂಡು ಸ್ವಾಮಿ ವಿವೇಕಾನಂದರ ಪ್ರಚಾರವನ್ನು ಅಕ್ಕಪಕ್ಕಗಳಲ್ಲಿ ಮಾಡ್ತಾ, ಕೊನೆಗೆ ಸ್ವಾಮಿ ವಿವೇಕಾನಂದರಿಗೆ ಬೇಕಾಗಿರುವಂಥ ಪರಿಚಯ ಪತ್ರವನ್ನು ಒದಗಿಸಿಕೊಟ್ಟ ಆ ಹೆಣ್ಣು ಮಗಳ ಹೆಸರೇನು? ಬಹುಶಃ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ನಾನು ಬರೀ ಹೆಸರನ್ನೇ ಕೇಳ್ತಿದ್ದೀನಿ, ಯಾಕೆಂದರೆ ಅದರ ಸುತ್ತಲೂ ಒಂದು ಕಥೆ ಇರುತ್ತೆ, ಸ್ವಾಮಿ ವಿವೇಕಾನಂದರ ಬದುಕಿನ ಕಥೆ ಇರುತ್ತೆ ಅನ್ನೋ ಕಾರಣಕ್ಕೆ. ಸ್ವಾಮಿ ವಿವೇಕಾನಂದರು ಚಿಕಾಗೋದಿಂದ ಬೋಸ್ಟನ್ನಿಗೆ ಹೋದರು. ಬೋಸ್ಟನ್ನಲ್ಲಿ ಸ್ವಾಮಿ ವಿವೇಕಾನಂದರ ಜೊತೆಯಲ್ಲಿದ್ದಂಥವರು, ಸ್ವಾಮಿ ವಿವೇಕಾನಂದರನ್ನ ತಮ್ಮ ಮನೆಯಲ್ಲಿ ಉಳಿಸ್ಕೊಂಡಂಥ ಆ ಹೆಣ್ಣು ಮಗಳ ಹೆಸರೇನು? ನಿನ್ನೆಯ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟು ಗೆದ್ದವರು ಇವತ್ತು ನಾನು ಕೇಳಿರುವಂಥ ಪ್ರಶ್ನೆ, ಬರೀ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಆಗಲಿಲ್ಲ, ಎಕ್ಸರ್ಸೈಸ್ ಮಾಡ್ತಿರುವಂಥ ವಿಡಿಯೋನೂ ಹಾಕಿ. ಇವತ್ತು ನಾನು ಕೇಳಿರುವಂಥ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕಾಗಿರುವಂಥ ನಂಬರ್ 7019010048, 7019010048. ನಾನು ಕಾಯ್ತಾ ಇರ್ತೀನಿ. ವಿವೇಕಮಾಲೆಯ ಈ ಹೊತ್ತಲ್ಲಿ ವಿವೇಕ ಪ್ರೇರಣೆಯನ್ನು ಪಡ್ಕೊಳ್ತಾ ಒಂದಷ್ಟು ದೇಹದ ಕಸುವನ್ನು ಹೆಚ್ಚಿಸ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ, ಮತ್ತೆ ನಾಳೆ ಭೇಟಿ ಮಾಡ್ತೀನಿ. ನಿಮ್ಗೆಲ್ರಿಗೂ ವಂದೇ ಮಾತರಂ, ಜೈ.